ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಹಲೋ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚೇಳೂರು ತಾಲೂಕಿನ ಶಾಲಾ ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕಾಗಿ ರಾಜ್ಯದ ಪ್ರಮುಖ ಪ್ರವಾಸಿಗರ ತಾಣಗಳಿಗೆ ಭೇಟಿ ನೀಡುತ್ತಿದ್ದಾರೆ. ಚೇಳೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ವಿವಿಧ ಶಾಲಾ ಮಕ್ಕಳು ಪ್ರಪಂಚ ಪ್ರಸಿದ್ಧ ಭಾರತ ದೇಶದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿರುವ ಶರಾವತಿ ನದಿಯ ಮೇಲಿರುವ ಜೋಗ್ ಜಲಪಾತ. ಇದು ಭಾರತದಲ್ಲೇ ಎರಡನೇ ಅತಿ ಎತ್ತರದ ಧುಮುಕುವ ಜಲಪಾತವಾಗಿದೆ. ಇದು ವಿಭಜಿತ ಜಲಪಾತವಾಗಿದ್ದು, ಮಳೆ ಮತ್ತು ಋತುಕಾಲದಲ್ಲಿ ಧುಮುಕುವ ಜಲಪಾತವಾಗಿದ್ದು, ಜಲಪಾತವು ಪ್ರವಾಸಿಗರಿಗೆ ಪ್ರಮುಖ ಆಕರ್ಷಣೀಯವಾಗಿದೆ. ಇದಕ್ಕೆ ರಾಜಾರಾಣಿ ರೋರರ್ ರಾಕೆಟ್ ಪ್ರಕೃತಿಯ ಮಾತೆಯ ಮಡಿಲಲ್ಲಿ ನೋಡುಗರಿಗೆ ನಯನ ಮನೋಹರ ಹಚ್ಚ ಹಸಿರಿನಿಂದ ಕೂಡಿದ ಬೆಟ್ಟ ಗುಡ್ಡಗಳು, ಮತ್ತೆ ಮತ್ತೆ ನೋಡಬೇಕೆನಿಸುವ ಸುಂದರ ದೃಶ್ಯಗಳು ಚೇಳೂರು ತಾಲೂಕು ಶಾಲಾ ಮಕ್ಕಳು ನೋಡಿ ಆನಂದಿಸುತ್ತಿರುವ ದೃಶ್ಯ.